ನಮಸ್ಕಾರ ಈ ಎಲ್ಲ ಬೆಳಗಾವಿ ಮಂದಿಗೆ. ಒಂದು ಖುಷಿ ವಿಚಾರ ಏನೆಂದರೆ, ಬೆಳಗಾವಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ಬಿಡುಗಡೆ ಮಾಡ್ತಿದ್ದಾರೆ. ಅದು ಹುಬ್ಬಳ್ಳಿ ಧಾರವಾಡಿಗೆ ಮತ್ತೊಂದು ವಂದೇ ಭಾರತ್ ಬರ್ತಾಯಿದೆ. ಹುಬ್ಬಳ್ಳಿ ಧಾರವಾಡ ಝೋನ್ಗೆ, ಎಸ್ ಡಬ್ಲ್ಯೂ ಆರ್ ಝೋನ್. ಅದು ಬೆಳಗಾವಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ಸ್ಟಾರ್ಟ್ ಆಗ್ತದೆ. ಅದು ಇನಾಗ್ರಲ್ ಹತ್ತು ಆಗಸ್ಟ್ನಿಂದ ಸ್ಟಾರ್ಟ್ ಆಗ್ತದೆ. ಅದು ನಮ್ಮ ಪ್ರೈಮ್ ಮಿನಿಸ್ಟರ್ ಆದ ನರೇಂದ್ರ ಮೋದಿಜಿ ಅವರು ಇನಾಗ್ರಲ್ ಮಾಡ್ತಾಯಿದ್ದಾರೆ, ಉದ್ಘಾಟನೆ ಮಾಡ್ತಾರೆ. ಅದು ಬೆಂಗಳೂರಿಂದ ಮಾಡ್ತಿದ್ದಾರೆ ನೋಡಿ. ಒಂದು ಖುಷಿ ವಿಚಾರ, ಬೆಳಗಾವಿಯಿಂದ ಬೆಂಗಳೂರಿಗೆ ಬಹು ಬೇಡಿಕೆ ಆಗಿತ್ತು ನೋಡಿ ಅದು. ಈಗ ಟೈಮಿಂಗ್ಸ್ ನೋಡೋಣ ನೋಡಿ. ಬೆಳಗಾವಿಯಿಂದ ಬೆಳಿಗ್ಗೆ ಐದು ಇಪ್ಪತ್ತಕ್ಕೆ ಡಿಪಾರ್ಚರ್ ಆಗುತ್ತೆ ಮತ್ತು ಧಾರವಾಡಗೆ ಏಳು ಗಂಟೆ ಐದು ನಿಮಿಷ ಬೆಳಿಗ್ಗೆ ಮತ್ತು ಹುಬ್ಬಳ್ಳಿಗೆ ಏಳು ಗಂಟೆ ಮೂವತ್ತು ನಿಮಿಷ ಬೆಳಿಗ್ಗೆ. ಬೆಂಗಳೂರು ಮಧ್ಯಾಹ್ನ ಒಂದು ಐವತ್ತಕ್ಕೆ ರೀಚ್ ಆಗುತ್ತೆ ನೋಡಿ ಅದು. ಅದು ಮಧ್ಯಾಹ್ನ ಹೋಗುತ್ತೆ ನೋಡಿ. ಬೆಳಿಗ್ಗೆ ಐದರಿಂದ ಐದು ಇಪ್ಪತ್ತಕ್ಕೆ ಬಿಟ್ಟು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ರೀಚ್ ಆಗುತ್ತೆ ನೋಡಿ ಅದು. ಇದು ವಂದೇ ಭಾರತ್ನ ಟೈಮಿಂಗು, ಬೆಳಗಾವಿಯಿಂದ ಡಿಪಾರ್ಚರ್ ಆಗೋದು ನೋಡಿ. ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗ ರಿಟರ್ನ್ ಬರೋದು ನೋಡೋಣ, ರಿಟರ್ನ್ ಡೈರೆಕ್ಷನ್ದು ನೋಡಿ. ರಿಟರ್ನ್ ಬರೋದು ಬೆಂಗಳೂರಿಂದ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬೆಂಗಳೂರಿಂದ ಬಿಡ್ತಾರೆ. ಹುಬ್ಬಳ್ಳಿಗೆ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಬರ್ತದೆ ಅದು ಸಂಜೆ ರಾತ್ರಿ. ಮತ್ತು ಧಾರವಾಡಿಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬರುತ್ತೆ ನೋಡಿ. ಮತ್ತು ಬೆಳಗಾವಿಗೆ ಹತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ಬರುತ್ತೆ ನೋಡಿ. ಇದು ಒಂದು ಬಹು ಬೇಡಿಕೆಯಾಗಿತ್ತು ನೋಡಿ, ಬೆಳಗಾವಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ಮತ್ತು ಬೆಂಗಳೂರಿಂದ ಬೆಳಗಾವಿಗೆ. ಈಗ ಫಸ್ಟು ಧಾರವಾಡಿಂದ ಬೆಂಗಳೂರಿಗೆ ಇತ್ತು, ಮತ್ತು ಅದು ಈಗ ಮತ್ತೊಂದು ಬಿಡ್ತಾ ಇದ್ದಾರೆ ವಂದೇ ಭಾರತ್ನ. Thank you for watching. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.